ಸ್ಟಾರ್ಟ್ ಆಗಿ 88 ವರ್ಷಗಳು ಕಳೆದೋಗಿದೆ. ನಮ್ಮ ಭಗವದ್ಗೀತೆಯಲ್ಲಿ ಭಗವಂತ ಒಂದು ವಾಗ್ದಾನ ಕೊಟ್ಟಿದ್ದಾರೆ. ಏನು ವಾಗ್ದಾನ ಕೊಟ್ಟಿದ್ದಾರೆ ಅಂದರೆ, ಪ್ರಪಂಚದಲ್ಲಿ ಧರ್ಮ ನಶಿಸೋಗ್ಬಿಟ್ಟಾಗ ನಾನು ಈ ಪ್ರಪಂಚಕ್ಕೆ ಬರ್ತೇನೆ, ಬಂದು ಏನು ಮಾಡ್ತೀನಿ, ದುಷ್ಟರನ್ನ ಸದೆ ಬಡಿತೀನಿ, ಶಿಷ್ಟರನ್ನ ರಕ್ಷಣೆ ಮಾಡ್ತೀನಿ, ಧರ್ಮನ ಸ್ಥಾಪನೆ ಮಾಡ್ತೀನಿ ಅಂತ ಭಗವದ್ಗೀತೆಯಲ್ಲಿ ಭಗವಂತನೇ ಹೇಳಿದ್ದಾರೆ. ಇವಾಗ ಪ್ರಪಂಚದಲ್ಲಿ ಎಷ್ಟು ದೇವಸ್ಥಾನಗಳಿರ್ಬೋದು, ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಎಷ್ಟು ದೇವಸ್ಥಾನಗಳಿರ್ಬೋದು, ಎಷ್ಟು ಪೂಜೆಗಳು ನಡೀತಾ ಇರ್ಬೋದು, ಎಷ್ಟು ಭಕ್ತರಿರ್ಬೋದು, ಇಷ್ಟು ಭಕ್ತರಿಗೂ ಕಷ್ಟನೂ ಇರ್ಬೋದಲ್ಲ. ಈ ಕಷ್ಟನೆಲ್ಲ ದೂರ ಮಾಡೋಕ್ಕೆ ದೇವ್ರು ಬರ್ದಿರ ಸುಮ್ಮನೆ ಇರ್ತಾರಾ? ನಾನು ಬರ್ತೀನಿ ಅಂತ ಹೇಳಿದ್ದಾರೆ, ವಾಗ್ದಾನ ಕೊಟ್ಟಿದ್ದಾರೆ. ಅವರು ಬರ್ದಿರ ಸುಮ್ಮನೆ ಇರ್ತಾರಾ? ಬಂದೇ ಬರ್ತಾರೆ. ಅಂದಮೇಲೆ ಈ
ನಿಧಾನగా ಮಾట్లాಡೋಣ
ಪ್ರಪಂಚದಲ್ಲಿ ಅಧರ್ಮ ಜಾಸ್ತಿ ಆಗಿದೆಯೋ ಕಡಿಮೆ ಆಗಿದೆಯಾ? ನೀವೆಲ್ಲ ಹೇಳ್ಬೇಕು,
ಜಾಸ್ತಿ ಆಗಿದೆ.
ಎಲ್ಲರೂ ಹೇಳ್ಬೇಕು. ಜಾಸ್ತಿ ಆಗೋಗಿದೆ. ನ್ಯಾಯ, ನೀತಿ, ನಿಯತ್ತು ಎಲ್ಲ ಬಿಟ್ಬಿಟ್ಟವ್ರೆ ಜನ.
ಕಾಡ್ಪಾಲಾಗ್ಬಿಟ್ಟೈತೆ.
ಈ ಟೈಮೇ ಭಗವಂತ ಬರ್ತೀನಿ ಅಂತ ಭಗವದ್ಗೀತೆಯಲ್ಲಿ ಹೇಳಿರೋದು. ಅದರ ಅನುಸಾರವಾಗಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಚಿತ್ರದಲ್ಲಿ ಭಗವಂತ ಈ ಪ್ರಪಂಚದಲ್ಲಿ ಮನುಷ್ಯರಲ್ಲಿ ತುಂಬಿಕೊಂಡಿರೋವಂಥ ರಾಕ್ಷಸ ಗುಣಗಳನ್ನ, ಕೆಟ್ಟ ಗುಣಗಳನ್ನ ದೂರ ಮಾಡೋಕ್ಕೆ ಇವ್ರ ಮುಖಾಂತರ ಬಂದಿದ್ದಾರೆ. ಅಲ್ಲಿ ಫೋಟೋನಲ್ಲಿ ನೋಡ್ತಾ ಇದ್ದೀರಲ್ಲ, ಬ್ರಹ್ಮಬಾಬಾ ಅಂತ ಇವ್ರ ಹೆಸರು. ಇವ್ರ ಮುಖಾಂತರ ಅವರು ಈ ಭೂಮಿ ಮೇಲೆ ಬಂದು ಏನು ಮಾಡ್ತಾ ಇದ್ದಾರೆ, ಒಳ್ಳೆ ಜ್ಞಾನ ಕೊಡ್ತಾ ಇದ್ದಾರೆ. ಅರ್ಥ ಆಯ್ತಾ? ಈ ಬ್ರಹ್ಮಬಾಬಾ ಅಂತ ಹೇಳ್ಬಿಟ್ಟು ಅಲ್ಲಿ ಫೋಟೋನಲ್ಲಿ ನಿಮ್ಗೆ ತೋರಿಸಿದ್ರಲ್ಲ, ಅವ್ರ ಮುಖಾಂತರ ಬಂದು ಒಂದು ಒಳ್ಳೆ ಜ್ಞಾನ ಕೊಟ್ಟು ಒಳ್ಳೆ ಯುಗಕ್ಕೆ ನಮ್ಮನ್ನು ರೆಡಿ ಮಾಡ್ತಾವ್ರೆ. ಮುಂದೆ ಬರ್ತಕ್ಕಂಥ ಪ್ರಪಂಚ ನೋಡಿ ಈ ಥರ ಇರುತ್ತೆ. ಎಲ್ಲರೂ ಸುಖವಾಗಿರ್ತಾರೆ, ಆನಂದವಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ, ಯಾರಿಗ್ಯಾರು ತೊಂದರೆ ಕೊಡೋರೇ ಇಲ್ಲ ಅಂಥ ಪ್ರಪಂಚ ಬರ್ತಾ ಇದೆ. ಇವಾಗ ಅಂಥ ಪ್ರಪಂಚ ಬರ್ತಾ ಇದೆ ಅಂತ ನಿಮ್ಗೆಲ್ಲರಿಗೂ ಸಂದೇಶ ಕೊಟ್ಟೆ ನಾನು. ನೀವು ಅಂಥ ಪ್ರಪಂಚಕ್ಕೆ ಹೋಗ್ಬೇಕು ಅಂತ ಯಾರ್ಯಾರಿಗೆ ಆಸೆ ಇದೆ? ಇದು ಬೇಡಪ್ಪ, ಅಂಥ ಪ್ರಪಂಚಕ್ಕೆ ನಮ್ಮನ್ನು ದೇವರು ಕರ್ಕೊಂಡೋಗ್ಲಿ ಅಂತ
ಆ ಪ್ರಪಂಚಕ್ಕೆ ಹೋಗೋದಕ್ಕೆ ನೆಮ್ಮದಿ.
ನಿಮ್ಗೆ ಆಸೆ ಇದೆ. ಇನ್ಯಾರಿಗ ಆಸೆ ಇದೆ? ನೀವೆಲ್ಲ ಕೂತಿದ್ದೀರಲ್ಲ, ನೀವೆಲ್ಲ ಹೇಳ್ಬೇಕು.
ನಮ್ಗೆ ಯಾವಾಗ ಹೋಗೋಣ ಅನಿಸ್ತದೆ.
ಅನಿಸ್ತಾ ಇದೆ ನೋಡ್ರಿ. ನಿಮ್ಗೆ ಅಕ್ಕ,
ಯಾಕಂದ್ರೆ ನಮಗೂ ಅಷ್ಟೇ ಸರ್.
ನಿಮಗೂ ಅಷ್ಟೇ, ನಿಮ್ಗೆಲ್ಲರಿಗೂ
ಯಾಕೆ ನಮ್ಗೆ ವಯಸ್ಸಾಗಿದೆ ಸರ್.
ಎಲ್ಲರಿಗೂ ಅತ್ತೆ. ಒಬ್ಬೊಬ್ರು ಹೇಳ್ಬೇಕು, ಒಬ್ಬೊಬ್ರು ಕೇಳ್ತಾ ಇದ್ದೀರಿ. ನಿಮ್ಮ ಮೂರೂರಿಗೂ ಬಂದು ಪಾಂಪ್ಲೆಟ್ ಕೊಟ್ಟಿದ್ದೀರಿ, ನಿಮ್ಮ ಮೂರೂರಿಗೂ ಬಂದು ಬುಕ್ ಹಂಚಿದ್ದೀರಿ, ಎಲ್ಲ ಮನೆ ಮನೆಗೂ ಬುಕ್ ಹಂಚಿದ್ದೀರಿ. ಯಾಕೆ ಹಂಚಿದ್ದೀರಿ ಅಂದರೆ ಇವ್ರಿಗೆ ಒಳ್ಳೆ ದಾರಿ ಸಿಗಲಿ, ಇವ್ರ ಕಷ್ಟಕ್ಕೆ ದೇವರು ನೆರವಾಗಲಿ, ಇವ್ರ ಕಷ್ಟ ಪರಿಹಾರ ಆಗಲಿ ಅಂತೇಳಿ ದೇವರು ಈ ಜ್ಞಾನನ ಕೊಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಮೆಸೇಜ್ ಕೊಟ್ಟು ಬಂದುಬಿಟ್ಟಿದ್ದೀರಿ. ಈ ಜ್ಞಾನನ ಕೇಳೋರು, ಪಡ್ಕೊಳ್ಳೋರು ಆರಾಮಾಗಿ ಬಂದು ತಿಳ್ಕೊಬೋದು. ತಿಳ್ಕೊಳ್ಳೋಕ್ಕೆ ನೀವೇನು ಮಾಡಬೇಕಂದ್ರೆ ಸ್ವಲ್ಪ ಟೈಮು ಇಲ್ಲಿಗೆ ಬರಬೇಕು.
ಆಯ್ತು ಸರ್.
ಸ್ವಲ್ಪ ಟೈಮು ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡು ಇಲ್ಲಿ ಹೇಳೋ ಅಂಥ ವಿಚಾರಗಳು ಕೇಳಬೇಕು. ನಾಳೆ ಬನ್ನಿ, ಎಷ್ಟೊತ್ತಿಗೆ ಬರ್ತೀರಾ?